ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಗೆ ನಮ್ಮ ತಂದೆ ತಾಯಿ ದೇವರ ಅಥವಾ ಶಿವ ದೇವರ?
ನಮಗೆ ತಂದೆ ತಾಯಿ ದೇವರ, ಶಿವ ದೇವರ ಅಂತ ನಾವು ಕೇಳಿದಾಗ, ಈಗ ನನಗೆ ಒಂದು 30 ವರ್ಷದ ಹಿಂದೆ ಈ ಪ್ರಶ್ನೆ ಕೇಳಿದರೆ ನಾನು ನಮ್ಮ ತಂದೆ ತಾಯಿನೇ ದೇವರು ಅಂತ ಹೇಳಿಬಿಡ್ತಾ ಇದ್ದೆ. ಒಂದು 30 ವರ್ಷ ಹಿಂದೆ ಈ ಪ್ರಶ್ನೆ ನನ್ನ ಕೇಳಿದರೆ ನಮ್ಮ ತಂದೆ ತಾಯಿನೇ ದೇವರು ಅಂತ ಹೇಳಿಬಿಡ್ತಾ ಇದ್ದೆ. ಆದರೆ ಈಗ ನನ್ನ ಹತ್ರ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ತಂದೆ ತಾಯಿಗೂ ನನಗೂ ಅಥವಾ ಮುಂದೆ ಹುಟ್ಟುವಂಥ ಯುವ ಪೀಳಿಗೆಗೆ ಎಲ್ಲರಿಗೂ ಕೂಡ ಪರಮಾತ್ಮ ನಿರಾಕಾರ ಶಿವ ಅವನೇ ತಂದೆ. ಹಾಗಿದ್ರೆ ಈ ತಂದೆ ತಾಯಿಗಳು ಯಾರು? ಈ ತಂದೆ ತಾಯಿಗಳು ಯಾರಂತಂದರೆ ಈ ಭೌತಿಕ ಶರೀರದ ಕಾರಣಕರ್ತರು ಅಷ್ಟೇ. ಈ ಭೌತಿಕ ಶರೀರವನ್ನು ಕೊಟ್ಟಂತಹ ಕಾರಣಕರ್ತರು, ಈ ಶರೀರಕ್ಕೆ ತಂದೆ ಅಷ್ಟೇ. ನಾವು ನೋಡ್ತಾ ಇರ್ತಕ್ಕಂಥ ಈ ಕಾರಣ ಶರೀರ ಇದೆ, ಈ ಭೌತಿಕ ಶರೀರ ಏನಿದೆಯಲ್ಲ, ಈ ಕಾಣ್ತಾ ಇರ್ತಕ್ಕಂಥ ಶರೀರಕ್ಕೆ ನಮ್ಮ ತಂದೆ ಅಥವಾ ನಮ್ಮ ತಾಯಿ ಅವರು ಕಾರಣರಿರಬಹುದು. ಆದರೆ ನನ್ನ ಆತ್ಮಕ್ಕೆ ಅವರು ತಂದೆ ತಾಯಿಗಳಲ್ಲ. ನನ್ನ ಆತ್ಮದ ತಂದೆ ಪರಮಾತ್ಮ, ಈ ಶರೀರದ ತಂದೆ ನಮ್ಮ ತಂದೆ. ನಮ್ಮ ತಂದೆಗೆ ಆ ಶರೀರ ಕೊಟ್ಟವರು ಅವ್ರ ತಂದೆ, ಅವ್ರ ತಂದೆಗೆ ಆ ಶರೀರ ಕೊಟ್ಟವರು ಅವ್ರ ತಂದೆ, ಹೀಗೆ ಅವ್ರ ತಂದೆ ಅವ್ರ ತಂದೆ ಅವ್ರ ತಂದೆ ಅವ್ರ ತಂದೆ, ಕೊನೆಗೆ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತಂದರೆ, ಪರಮಾತ್ಮ ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದಾಗ ಒಬ್ಬ ತಂದೆ ಒಬ್ಬ ತಾಯಿಯನ್ನು ಸೃಷ್ಟಿ ಮಾಡಿದ್ನಲ್ಲ, ಅಥವಾ ಒಂದು ಜೀವಿಯನ್ನು ಸೃಷ್ಟಿ ಮಾಡಿದ್ನಲ್ಲ, ಅಲ್ಲಿಗೆ ಹೋಗಿ ನಿಲ್ಲುತ್ತೆ. ಅಲ್ಲಿಂದ ಶರೀರಗಳು ಉತ್ಪತ್ತಿ ಆಗ್ತಾ ಉತ್ಪತ್ತಿ ಆಗ್ತಾ ಉತ್ಪತ್ತಿ ಆಗ್ತಾ ಬಂತು. ಈ ತೋರುವಂತಹ ಈ ಶರೀರಕ್ಕೆ ಒಬ್ಬ ತಂದೆ ಆದರೆ ಎಲ್ಲರ ಆತ್ಮಗಳ ತಂದೆ ಪರಮಾತ್ಮ ಶಿವ. ಆದ್ದರಿಂದ ಎಲ್ಲರಿಗೂ ಇಬ್ಬಿಬ್ಬರು ತಂದೆಗಳು. ನೋಡ್ರಿ, ಈ ತೋರುವ ಶರೀರಕ್ಕೆ ಒಬ್ಬ ತಂದೆ ಆದರೆ ಕಾಣದೇ ಇರತಕ್ಕಂಥ ಆತ್ಮಕ್ಕೆ ಒಬ್ಬ ತಂದೆ. ಈಗ ನಾವೆಲ್ಲರೂ ಸಹ ಇಬ್ಬರಿಬ್ಬರು ತಂದೆಗಳನ್ನ ಇಟ್ಕೊಂಡಿದ್ದೀವಿ. ಆದರೆ ಈ ಶರೀರ ಶಾಶ್ವತವಲ್ಲ, ಆದರೆ ಆತ್ಮ ಶಾಶ್ವತ, ಪರಮಾತ್ಮ ಶಾಶ್ವತ.
ದೇವರನ್ನು ನೋಡಲು ಸನ್ಯಾಸಿಯಾಗಬೇಕಾ?
ದೇವರನ್ನು ನೋಡಲು ಸನ್ಯಾಸಿ ಆಗಬೇಕು ಅಂತ ಏನಿಲ್ಲ.
ಸನ್ಯಾಸಿಗಳು ಆದವ್ರಿಗೆಲ್ಲರಿಗೂ ದೇವರು ಸಿಕ್ಕಿದ್ದಾನೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅದು ಒಂದು ವೈರಾಗ್ಯ ಅಷ್ಟೇ. ಈ ಜಗತ್ತಿನ ಕರ್ತವ್ಯಗಳನ್ನು ಮಾಡ್ದಲೇ ಹೋಗುವಂಥವ್ರಿಗೆ ದಾಡಿ ಬಿಟ್ಕೊಂಡು ಕಾವಿ ಬಟ್ಟೆ ಹಾಕ್ಕೊಂಡು ನಾನು ಸನ್ಯಾಸಿ ಆಗಿಬಿಟ್ಟಿದ್ದೀನಿ, ದೇವ್ರನ್ನ ಹುಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೋಗೋರಿಗೆ ನಮ್ಮ ಶರಣರು ದಡ್ಡರು, ಎಡ್ಡರು, ಸೋಮಾರಿಗಳು, ಕರ್ತವ್ಯ ಭ್ರಷ್ಟರು ಅಂತ ಹೇಳ್ಬಿಟ್ಟು ಕರೀತಾರೆ ನಮ್ಮ ಶರಣರು. ನಾವು ಪರಮಾತ್ಮನನ್ನು ನೋಡಬೇಕಾದ್ರೆ ಸನ್ಯಾಸಿಗಳೇ ಆಗಬೇಕು ಅಂತ ಖಂಡಿತ ಯಾವ ಧರ್ಮಶಾಸ್ತ್ರವೂ ಹೇಳೋದಿಲ್ಲ. ಪರಮಾತ್ಮನನ್ನು ನೋಡೋದಕ್ಕೆ ಸಂಸಾರಿಗಳಿಗೆ ಖಂಡಿತ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ಸಾಧನೆ ಮಾಡಿ ತೋರಿಸಿದವರು ನಮ್ಮ ಶರಣರು. ನಮ್ಮ ಶರಣರು ಎಲ್ಲರೂ ಕೂಡ ಬಹುತೇಕ ಎಲ್ಲರೂ ಸಹ ಸಂಸಾರಿಗಳೇ. ಅವರೆಲ್ಲರೂ ಕೂಡ ಭಗವಂತನನ್ನು ಸಾಕ್ಷಾತ್ಕಾರ ಮಾಡ್ಕೊಂಡಂಥವ್ರೆ. ಭಗವಂತನನ್ನು ನೋಡಲಿಕ್ಕೆ ಸಂಸಾರಿಗಳಿಗೂ ಸಾಧ್ಯ, ಸನ್ಯಾಸಿಗಳಿಗೆ ಮಾತ್ರ ಸಾಧ್ಯ ಅನ್ನೋ ಮಾತು ತಪ್ಪು. ಎಲ್ಲರೂ ಕೂಡ ಸಾಧನೆಗೆ ಇಳಿದರೆ, ಪರಮಾತ್ಮನನ್ನು ನೋಡಲೇಬೇಕು ಅನ್ನುವಂತಹ ಸಾಧನೆಗೆ ಇಳಿದರೆ, ನಮ್ಮ ಪಾಲಿನ ಕರ್ತವ್ಯಗಳನ್ನು ಮಾಡಿಕೊಂಡೇ ನಾವು ಪರಮಾತ್ಮನನ್ನು ನೋಡಲಿಕ್ಕೆ ಖಂಡಿತ ಸಾಧ್ಯ ಇದೆ. ಪರಮಾತ್ಮನ ನೋಡಲಿಕ್ಕೆ ಸನ್ಯಾಸಿಗಳಾಗಬೇಕು ಅಂತಕ್ಕಂಥ ಮಾತು ಎಲ್ಲೆಲ್ಲೂ ಇಲ್ಲ.
ದೇವರು ಎಲ್ಲಿದ್ದಾನೆ, ಹೇಗಿದ್ದಾನೆ?
ದೇವರು ಎಲ್ಲಿದ್ದಾನೆ, ಹೇಗಿದ್ದಾನೆ ಅಂತಕ್ಕಂಥದ್ದು ಪ್ರಶ್ನೆ ನಮ್ಮನ್ನೆಲ್ಲ ಕಾಡ್ತಾ ಇತ್ತು ಒಂದು ಕಾಲದಲ್ಲಿ. ಇವತ್ತೂ ಕೂಡ ಸಾಮಾನ್ಯವಾಗಿ ಇನ್ನೂ ಅನೇಕ ಪ್ರಶ್ನೆಗಳು ನಮ್ಮನ್ನು ಕಾಡ್ತಾ ಇದ್ದಾವೆ, ಇನ್ನೂ ಉತ್ತರಗಳು ಸಿಕ್ಕಿಲ್ಲ. ಪರಮಾತ್ಮ ಎಲ್ಲಿದ್ದಾನೆ, ಹೇಗಿದ್ದಾನೆ, ಇದು ಸಾಮಾನ್ಯವಾಗಿ ಎಲ್ಲರ ತಲೆಯಲ್ಲಿರ್ತಕ್ಕಂಥ ಪ್ರಶ್ನೆ. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದೆ ಬಿರುದ ಈ ಜಗವನ್ನರಿಯಲು, ಮಹಾದೇವ ಮಹಾದೇವ ಇದಕ್ಕಿಂತ ಮುಂದೆ ಶಬ್ದವಿಲ್ಲ. ಸ್ವರ್ಗ ಮರ್ತ್ಯ ಪಾತಾಳಕ್ಕೆಲ್ಲ ಒಬ್ಬನೇ ದೇವ, ಕೂಡಲ ಸಂಗಮ ದೇವ ಅಂತಾರೆ BASAVANNA ನವರು. ಅಂದರೆ ಈ ಬ್ರಹ್ಮಾಂಡವನ್ನು ಮೂರು ಭಾಗವಾಗಿ ರಚಿಸಿದಂತಹ ಪರಮಾತ್ಮ ಶಿವ ಸ್ವರ್ಗ, ಮರ್ತ್ಯ ಮತ್ತು ಪಾತಾಳ ಅಂತಕ್ಕಂಥ ಮೂರು ಭಾಗಗಳನ್ನು ಮಾಡಿ ಅವನು ತುಟ್ಟ ತುದಿಯಲ್ಲಿ, ಆ ಸ್ವರ್ಗ ಅಂತಕ್ಕಂಥ ತುಟ್ಟ ತುದಿಯಲ್ಲಿ ಬೆಳಕಿನ ಸ್ವರೂಪದಲ್ಲಿ ಅಲ್ಲಿ ಇದ್ದಾನೆ. ಅವನು ಆ ಪರಮಾತ್ಮ ಎಲ್ಲ ಕಡೆ ತನ್ನ ನಿಯಂತ್ರಣವನ್ನು ಇಟ್ಟುಕೊಂಡಿದ್ದಾನೆ. ಎತ್ತೆತ್ತ ನೋಡಿದಡತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ.
ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ಆ ಪರಮಾತ್ಮ ಆ ಸ್ವರ್ಗದಲ್ಲಿ ಇದ್ದುಕೊಂಡು ಇಡೀ ಜಗತ್ತನ್ನು ತನ್ನ ಪ್ರಭೆಯಿಂದ, ತನ್ನ ದಿವ್ಯ ಪ್ರಭೆಯಿಂದ ಆಳ್ತಾ ಇದ್ದಾನೆ ಎಂಬುದಾಗಿ ನಮ್ಮ ಶರಣರು ಮತ್ತು ಜಗತ್ತಿನ ಎಲ್ಲ ದಾರ್ಶನಿಕರು ಸಹ ಇದನ್ನು ಹೇಳ್ತಾರೆ. ಪರಮಾತ್ಮ ಬೆಳಕಿನ ರೂಪದಲ್ಲಿ ಈ ಬ್ರಹ್ಮಾಂಡದಲ್ಲಿದ್ದಾನೆ. ಈ ಬ್ರಹ್ಮಾಂಡ ಲಿಂಗದ ರೂಪದಲ್ಲಿದೆ. ಲಿಂಗದ ರೂಪದಲ್ಲಿರ್ತಕ್ಕಂಥ ಈ ಬ್ರಹ್ಮಾಂಡದಲ್ಲಿ ಪರಮಾತ್ಮ ಶಿವ ಬೆಳಕಿನ ರೂಪದಲ್ಲಿ ಕಂಗೊಳಿಸ್ತಾ ಇದ್ದಾನೆ, ಜ್ಯೋತಿಯ ರೂಪದಲ್ಲಿ ಕಂಗೊಳಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಎಲ್ಲ ಧರ್ಮಗ್ರಂಥಗಳು ಸಹ ಹೇಳ್ತಾ ಇದ್ದಾವೆ. ಕುರಾನ್ ಹೇಳುತ್ತೆ ಅಲ್ಲಾ ನೂರ್ ಹೇ ಅಂತ, ಅಂದರೆ ಬೆಳಕಿನ ರೂಪದಲ್ಲಿದ್ದಾನೆ. ಕ್ರಿಶ್ಚಿಯನ್ರು ಸಹ ಹೇಳ್ತಾರೆ ಗಾಡ್ is light ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ಶರಣರು ಕೂಡ ಹೇಳ್ತಾರೆ ಚಿನ್ಮಯ ಚಿತ್ ಪ್ರಕಾಶ ಚಿದಾನಂದ ಲಿಂಗವೇ ಅಂತಾರೆ. ಬಯಲಿಗೆ ಬಯಲು ಮಹಾಬಯಲು, ಬೆಳಗಿಂಗೆ ಬೆಳಗು ಮಹಾಘನ ಬೆಳಗು ಅಂತ ಹೇಳ್ತಾರೆ. ಅದು ಒಂದು ದಿವ್ಯ ಜ್ಯೋತಿ. ಬೆಳಗಿಂಗೆ ಬೆಳಗು ಮಹಾಬೆಳಗು, ಬಯಲಿಗೆ ಬಯಲು ಮಹಾಬಯಲು ಅಂತಂದರೆ ವಿಶಾಲವಾಗಿರ್ತಕ್ಕಂಥ ಈ ಲಿಂಗ, ಈ ಅಖಂಡವಾಗಿರ್ತಕ್ಕಂಥ ಬ್ರಹ್ಮಾಂಡ, ಅದರಲ್ಲಿ ಬೆಳಕಿಂಗೆ ಬೆಳಕು ಮಹಾ ಬೆಳಕು ಅಂತ ಹೇಳಿಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ಆದ್ದರಿಂದ ಪರಮಾತ್ಮ ಈ ಬ್ರಹ್ಮಾಂಡದಲ್ಲಿ ಬೆಳಕಿನ ರೂಪದಲ್ಲಿ ಇದ್ದಾನೆ.
ದೇವರೊಡನೆ ಸಂಬಂಧ ಬೆಳೆಸುವುದು ಹೇಗೆ?
ದೇವರೊಡನೆ ಸಂಬಂಧ ಬೆಳೆಸುವುದು ಹೇಗೆ? ಈಗ ಇದು ಎಂಥ ವಿಚಿತ್ರ ಪ್ರಶ್ನೆ ಅಂತಂದರೆ, ಈ ನಮ್ಮ ಶರೀರವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ತಂದೆ ಇದ್ದಾರೆ, ಈ ಶರೀರವನ್ನು ಕೊಟ್ಟಂಥವ್ರು. ಈಗ ನಮ್ಮ ತಂದೆ ಜೊತೆ ನನ್ನ ಸಂಬಂಧ ಬೆಳೆಸೋದು ಹೇಗೆ ಈ ಶರೀರ ಕೊಟ್ಟವ್ರ ಜೊತೆಯಲ್ಲಿ ಅಂದರೆ ಅದು ಸ್ವಲ್ಪ ಕಷ್ಟ. ತಂದೆ ಮಗ ಸಂಬಂಧ, ತಂದೆ ಮಗನ ಸಂಬಂಧವನ್ನು ನಾವು ಗುರುತು ಮಾಡಿಕೋಬೇಕು, ಕಂಡಿಡ್ಕೊಳ್ಬೇಕು, ಅಥವಾ ಸಂಬಂಧವನ್ನು ನಾವು ಗಟ್ಟಿ ಮಾಡ್ಕೊಳ್ಬೇಕು. ಈಗ ನಾವು ತಂದೆ ತಾಯಿ ನಮಗೆ ಜನ್ಮ ಕೊಟ್ಟಿದ್ದಾರೆ, ಆದರೆ ಎಷ್ಟೋ ಜನ ಆ ತಂದೆ ತಾಯಿಯನ್ನು ಮರೆತು, ಅವರ ಪಾಲನೆ ಲಾಲನೆಯನ್ನು ಮರೆತು ಎಲ್ಲೋ ಹೋಗಿ ಅವ್ರ ಜೀವನ ಮಾಡ್ತಾ ಇರ್ತಾರೆ. ಅವ್ರ ತಂದೆ ತಾಯಿ ಬಗ್ಗೆ ಅವ್ರಿಗೆ ಗಮನನೇ ಇರೋದಿಲ್ಲ. ಅದೇ ರೀತಿ ನಮ್ಮ ಆತ್ಮಗಳ ತಂದೆ ಆ ಪರಮಾತ್ಮ ಇದ್ದಾನಲ್ಲ, ಆ ಪರಮಾತ್ಮನಿಗೂ ನಮಗಿರ್ತಕ್ಕಂಥ ಸಂಬಂಧ ಅದು ತಂದೆ ಮಕ್ಕಳ ಸಂಬಂಧ. ಅವನನ್ನು ನಾವು ಒಲಿಸಿಕೊಳ್ಳಲು, ಅವನ ಜೊತೆ ಅವನ ಒಂದು ಪ್ರೀತಿಗೆ ಪಾತ್ರರಾಗಲು ನಾವು ಏನು ಮಾಡಬೇಕು ಅಂತಂದರೆ, ಏನೇನು ಮಾಡಬೇಕಾಗಿಲ್ಲ, ಯಾವ ಒಂದು ದೊಡ್ಡ ಗನಂದಾರ ಕೆಲಸನೂ ಮಾಡಬೇಕಾಗಿಲ್ಲ, ದಾಡಿ ಬಿಟ್ಕೊಂಡು ತಪಸ್ಸು ಮಾಡಬೇಕಾಗಿಲ್ಲ, ಕಾಡಿಗೆ ಹೋಗಬೇಕಾಗಿಲ್ಲ, ಸಂಸಾರ ಬಿಡಬೇಕಾಗಿಲ್ಲ.
ಅವನಿಗೆ ಹಣ್ಣು ಕಾಯಿ ತಂದು ಹೋಮ ಯಜ್ಞಗಳನ್ನು ಮಾಡಿ ಅವನಿಗೆ ತೃಪ್ತಿಪಡಿಸ್ಬೇಕಾಗಿಲ್ಲ. ಅಥವಾ ಮಾರ್ಕೆಟ್ಗೆ ಹೋಗಿ ಒಂದು ಹೂವು ಅಥವಾ ಹೂವಿನ ರಾಶಿ ತಗೊಂಡು ಬಂದು ವಿಧ ವಿಧವಾದ ಫಲಪುಷ್ಪಗಳನ್ನು ಅಲಂಕಾರ ಮಾಡಿ ಅವನಿಗೆ ನಾವು ನೈವೇದ್ಯ ಮಾಡಬೇಕಾಗಿಲ್ಲ. ಯಾವುದೇ ಕ್ಷೀರಾಭಿಷೇಕ ಮಾಡಬೇಕಾಗಿಲ್ಲ. ಏನೇನು ಖರ್ಚಿಲ್ಲ. ಆ ಪರಮಾತ್ಮನ ಜೊತೆ ಸಂಬಂಧ ಬೆಳೆಸಲಿಕ್ಕೆ ಏನೇನು ಸಂಬಂಧ ಇಲ್ಲ, ಏನೇನು ಖರ್ಚೇ ಇಲ್ಲ. ನಾವು ಇಷ್ಟು ತಿಳ್ಕೊಂಡ್ರೆ ಸಾಕು. ನಾನು ಆತ್ಮ, ನಮ್ಮ ತಂದೆ ಪರಮಾತ್ಮ. ನಮ್ಮ ತಂದೆ ಪರಮಾತ್ಮ ನಾನು ಮಾಡುವ ಎಲ್ಲ ತಪ್ಪುಗಳನ್ನು, ಒಳ್ಳೆಯದನ್ನು ಗಮನಿಸ್ತಾ ಇದ್ದಾನೆ, ನೋಡ್ತಾ ಇದ್ದಾನೆ ಅನ್ನುವಂತಹ ಪ್ರಜ್ಞೆ ನಮಗಿದ್ದು, ಆ ಅರಿವು ನಮಗಿದ್ದು, ಅವನ ಭಯದಲ್ಲಿ ಯಾರು ಬದುಕ್ತಾರೋ ಅಷ್ಟೇ ಸಾಕು, ಅವನು ಪರಮಾತ್ಮನ ಸಂಬಂಧದಲ್ಲಿದ್ದಾನೆ ಅಂತ ಆಯಿತು. ಪರಮಾತ್ಮನ ಅರಿವಿನ ಜ್ಞಾನದಲ್ಲಿದ್ದಾನೆ ಅಂತ ಆಯಿತು. ಇಷ್ಟಿದ್ರೆ ಸಾಕು, ಪರಮಾತ್ಮನೊಬ್ಬನಿದ್ದಾನೆ, ಅವನು ನಮ್ಮ ತಂದೆ. ನಾವು ಮಾಡುವಂತಹ ಎಲ್ಲ ಕಾರ್ಯಗಳನ್ನು, ಎಲ್ಲ ಚಟುವಟಿಕೆಗಳನ್ನು, ಎಲ್ಲ ಆಲೋಚನೆಗಳನ್ನು, ಎಲ್ಲ ತೀರ್ಮಾನಗಳನ್ನು ನೋಡ್ತಾ ಇದ್ದಾನೆ ಅನ್ನುವಂತಹ ಭಯ. ಪರಮಾತ್ಮನಿಗೆ ಯಾರು ಭಯ ಬೀಳ್ತಾರೆ ಅಥವಾ ಪರಮಾತ್ಮ ಇದ್ದಾನೆ ಅನ್ನುವಂತಹ ಕ್ಷಣ ಕ್ಷಣಕ್ಕೂ ಅರಿವನ್ನು ಯಾರು ಇಟ್ಕೊಂಡಿರ್ತಾರೆ, ಅವನು ನಿತ್ಯ ಪರಮಾತ್ಮನ ಜೊತೆಗೆ ಸಂಬಂಧ ಇಟ್ಕೊಂಡಂಗೆನೆ, ಪರಮಾತ್ಮನ ಜೊತೆ ಅವನು ಮಾತಾಡ್ತಾ ಇದ್ದಾನಂತಲೇ. ಹೀಗೆ ನಾವು ಪರಮಾತ್ಮನ ಸಂಬಂಧವನ್ನು ಬೆಳೆಸಬೇಕು ಅಂತಂದರೆ ಸದಾ ಅವನ ನೆನಪು, ಸದಾ ಅವನ ನೆನಪು, ಅವನ ನಿರೀಕ್ಷೆ, ಅವನನ್ನೇ ನಿರೀಕ್ಷೆ ಮಾಡಿಕೊಂಡು, ಅವನ ನಾಮಸ್ಮರಣೆಯನ್ನೇ ಮಾಡಿಕೊಂಡು ಶಿವ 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 ಶಿವ, ಎದ್ರೆ ಶಿವ, ಕುಂತ್ರೆ ಶಿವ, ಮಲ್ಕೊಂಡ್ರೆ ಶಿವ, ಏನಾರ ಕೆಲಸ ಮಾಡ್ತಾ ಇರಬೇಕಾದ್ರೆ ಶಿವ, ಸುಖ ಬಂದಾಗಲೂ ಶಿವ, ಕಷ್ಟ ಬಂದಾಗಲೂ ಶಿವ, ಶಿವನಾಮ ಸ್ಮರಣೆಯಲ್ಲೇ ಇದ್ದುಕೊಂಡು ಅವನನ್ನೇ ನೆನಪು ಮಾಡುತ್ತಾ ಸಮರ್ಪಣಾ ಭಾವದಿಂದ ಯಾರು ಅವನಿಗೆ ಶರಣಾಗಿ, ಪರಮಾತ್ಮನಿಗೆ ಶರಣಾಗಿ ಬಾಳ್ತಾರೆ, ಅವರು ಪರಮಾತ್ಮನ ಜೊತೆ ಇದ್ದಂಗೆ ಪರಮಾತ್ಮನ ಜೊತೆ ಸಂಬಂಧವನ್ನು ಕಲ್ಪಿಸಿಕೊಂಡು ಅವರು ಬಾಳ್ತಾ ಇದ್ದಾರೆ ಎನ್ನುವ ಲೆಕ್ಕ.
ಮಕ್ಕಳಾಗದಿದ್ದರೆ ಮೋಕ್ಷವಿಲ್ಲ ಎನ್ನುತ್ತಾರಲ್ಲ, ನಿಜಾನ?
ಮಕ್ಕಳಾಗದಿದ್ದರೆ ಮೋಕ್ಷ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟು ಇತ್ತೀಚೆಗೆ ಅಂತಲ್ಲ, ಅದು ಮೊದಲಿಂದಲೂ ಕೂಡ ಕೆಲವರು ಸಂಸಾರಿಗಳು ತಿಳ್ಕೊಂಡಿದ್ದಾರೆ. ಮಕ್ಕಳಾಗಿಲ್ಲ ಅಂತ ತಿಳ್ಕೊಂಡು ದೊಡ್ಡ ದೊಡ್ಡ ರಾಜರುಗಳು ಆ ಯಾಗಗಳು ಮಾಡ್ತಾರೆ. ಪುತ್ರ ಸಂತಾನಕ್ಕೋಸ್ಕರನೇ ಆ ಸಂತಾನವನ್ನು ಪಡೀಲಿಕ್ಕೆ ದೊಡ್ಡ ದೊಡ್ಡ ಯಾಗಗಳನ್ನು ಮಾಡಿದ್ದಾರೆ. ಇನ್ನು ಕೆಲವರು ಈಗಿರ್ತಕ್ಕಂಥ ಹೆಂಡತಿಗೆ ಮಕ್ಕಳಾಗಿಲ್ಲ ಅಂತ ತಿಳ್ಕೊಂಡು ಇನ್ನೊಂದು ಮದುವೆ ಮಾಡ್ಕೊಂಡಿರೋರು ಇದ್ದಾರೆ.
ಮಕ್ಕಳು ಆಗಿಲ್ಲ ಅಂತಂದರೆ ಅವ್ರಿಗೆ ಮುಕ್ತಿನೂ ಇಲ್ಲ, ಸದ್ಗತಿನೂ ಇಲ್ಲ ಅನ್ನುವಂತಹ ಭಾವನೆ ಕೆಲವು ಸಂಸಾರಿಗಳಲ್ಲಿ ಇದೆ. ಅಥವಾ ಮಕ್ಕಳಾಗಲಿಲ್ಲ ಅಂತಂತಂದರೆ ನಮ್ಮ ವಂಶಾಭಿವೃದ್ಧಿ ಆಗುವುದಿಲ್ಲ, ನಮ್ಮ ವಂಶ ಇಲ್ಲಿಗೆ ಕೊನೆ ಆಗಿಬಿಡ್ತದೆ, ನಮ್ಮ ಆಸ್ತಿಗಳಿಗೆ ವಾರಸುದಾರರು ಇಲ್ದಂಗೆ ಆಗ್ತಾರೆ, ಮುಂದೆ ನಮ್ಮ ವಂಶದ ಹೆಸರು ಹೇಳಲಿಕ್ಕೆ ಯಾರೂ ಇಲ್ದಂಗೆ ಆಗ್ತಾರೆ. ಈ ಎಲ್ಲ ಕಾರಣಗಳಿಂದಲೂ ಸಹ ನಮಗೆ ಪುತ್ರ ಸಂತಾನ ಬೇಕು, ಮಕ್ಕಳಾಗಬೇಕು, ನಮ್ಮ ಸಂತತಿ ಬೆಳಿಬೇಕು ಅನ್ನುವಂಥದ್ದು ಇರ್ತದೆ. ಆದರೆ ಒಂದು ಸತ್ಯವಾದ ಮಾತು, ಮಕ್ಕಳು ಆಗಲಿಲ್ಲ ಅಂತಂದರೆ ಮುಕ್ತಿ ಸಿಕ್ಕಲ್ಲ ಅನ್ನುವಂಥದ್ದು ಒಂದು ಅಜ್ಞಾನದ ಮಾತು. ಅದೊಂದು ಅಜ್ಞಾನ. ಹಂಗಿದ್ರೆ ದೊಡ್ಡ ದೊಡ್ಡ ಋಷಿಗಳಿಗೆ, ದೊಡ್ಡ ದೊಡ್ಡ ಸಾಧಕರಿಗೆ, ಸ್ವಾಮೀಜಿಗಳಿಗೆ ಅವ್ರಿಗೆಲ್ಲ ಹೆಂಡ್ತಿನೂ ಇಲ್ಲ, ಮಕ್ಕಳು ಇಲ್ಲ. ಹಂಗಾರೆ ಅವ್ರಿಗೆ ಯಾರಿಗೂ ಮುಕ್ತಿ ಸಿಕ್ಕೋದಿಲ್ವಾ? ಹಂಗಾರೆ ಅವ್ರಿಗೆ ಯಾರಿಗೂ ಸ್ವರ್ಗ ಸಿಕ್ಕೋದಿಲ್ವಾ? ಇಲ್ಲಿ ಏನಾಗುತ್ತೆ ಅಂತಂದರೆ, ಮಕ್ಕಳು ಆಗದೇ ಇದ್ದರೆ ನಮಗೆ, ಮಕ್ಕಳು ಆಗದೇ ಇದ್ದರೆ ಮುಕ್ತಿ ಸಿಗುವುದಿಲ್ಲ ಅಲ್ಲ, ನಾವು ಮಕ್ಕಳಂತ ಆಗದಿದ್ದರೆ ಸ್ವರ್ಗ ಸಿಕ್ಕಲ್ಲ. ಮಕ್ಕಳು ಆಗದೇ ಇದ್ರೂ ಕೂಡ ಸ್ವರ್ಗ ಸಿಗುತ್ತೆ. ನಮಗೆ ಮಕ್ಕಳು ಇಲ್ಲ ಅಂದ್ರೂ ಕೂಡ ನಮಗೆ ಮುಕ್ತಿ ಸಿಗುತ್ತೆ, ಸ್ವರ್ಗ ಸಿಗುತ್ತೆ. ಆದರೆ ಯಾವಾಗ ನಾವು ಮಕ್ಕಳಂತಾಗದಿದ್ದರೆ ಸ್ವರ್ಗ ಸಿಕ್ಕಲ್ಲ. ನಾವು ಮಕ್ಕಳಂತಾಗಬೇಕು. ನಮ್ಮ ಸ್ವಭಾವ, ನಮ್ಮ ಗುಣ, ನಮ್ಮ ಮನಸ್ಸು, ನಮ್ಮ ಚಿತ್ತ, ನಮ್ಮ ಎಲ್ಲ ವ್ಯವಹಾರಗಳು ಎಲ್ಲವೂ ಕೂಡ ನಿಷ್ಕಲ್ಮಶವಾದ ಮಕ್ಕಳಿನ ಮನಸ್ಸಿನಂತಿರಬೇಕು. ಆವಾಗ ನಮಗೆ ಖಂಡಿತ ಸ್ವರ್ಗ ಸಿಗುತ್ತೆ. ನಾವು ಒಂದಷ್ಟು ಮಕ್ಕಳನ್ನ ಹಡ್ಕೊಂಡು, ಫಜೀತಿ ಮಾಡಿಕೊಂಡು, ಕುಟುಂಬಗಳನ್ನ ಕಟ್ಕೊಂಡು, ಅಯ್ಯೋ ಸಾಕಪ್ಪ ಸಾಕು, ಇಲ್ಲಿಂದ ಬಿಡುಗಡೆ ಆದರೆ ಸಾಕು ಅನ್ನುವಂಥ ಫಜೀತಿ ಮಾಡಿಕೊಂಡು ಅವು ಅಂಥವ್ರಿಗೇನು ಸ್ವರ್ಗ ಸಿಕ್ಕುವುದಿಲ್ಲ. ನಾವು ಮಕ್ಕಳಂತೆ ಆಗದಿದ್ದರೆ ಸ್ವರ್ಗ ಪ್ರಾಪ್ತಿ ಆಗೋದಿಲ್ಲ. ನಮಗೆ ಮಕ್ಕಳು ಆಗದೇ ಇದ್ರೂ ಪರವಾಗಿಲ್ಲ, ನಾವು ಮಕ್ಕಳಂತ ಆಗಬೇಕಷ್ಟೆ. ಇದು ಇನ್ನು ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಕೆಲವರು ಈ ಮಕ್ಕಳು ಆಗೋದ್ರ ಬಗ್ಗೆ ಎಷ್ಟು ಹುಚ್ಚಿಡಿಸ್ಕೊಂಡಿದ್ದಾರೆ ಅಂತಂದರೆ, ದೊಡ್ಡ ದೊಡ್ಡ ಆಸ್ತಿವಂತರು, ದೊಡ್ಡ ದೊಡ್ಡ ಮಠಾಧಿಪತಿಗಳು ಸಹ ಈ ರಕ್ತ ಸಂಬಂಧಿ ಮಠಗಳು ಮಾಡ್ಕೊಂಡಿದ್ದಾರೆ. ಕೆಲವರು ರಕ್ತ ಸಂಬಂಧಿ ಮಠಗಳು ಅಂದರೆ ಆ ಮಠಗಳಿಗೆ ಬೇಕಾದಷ್ಟು ಆಸ್ತಿ ಇರ್ತದೆ.
ಅದಕ್ಕೆ ವಾರಸುದಾರರು ಬೇಕು ಅಂತ ತಿಳ್ಕೊಂಡು ಅವರು ಮದುವೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆ ಮದುವೆ ಮಾಡ್ಕೊಂಡಿದ್ರೂ ಕೂಡ ಅವ್ರಿಗೆ ಮಕ್ಕಳಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಇವರು ಹೋಗಿ ಟೆಸ್ಟು ಬೇಬಿ ಮಾಡ್ಕೊಂಡು ಬಂದು ಅವರು ಆ ಪೀಠಕ್ಕೆ ಅಧ್ಯಕ್ಷರನ್ನೋ ಅಥವಾ ಆ ಪೀಠದ ವಾರಸುದಾರನೋ ಮಾಡಲಿಕ್ಕೆ ನೋಡ್ತಾರೆ. ಇತ್ತೀಚೆಗೆ ಎಲ್ಲವೂ ಕೂಡ ಆ ಥರ ನಡೆದಿದ್ದಾವೆ. ಇದು ಅಜ್ಞಾನದ ಪರಮಾವಧಿ. ಇವರೇನು ಶಾಶ್ವತವಾಗಿ ಇಲ್ಲೇ ಹೆಸರು ಬರ್ಸ್ಕೊಂಡು ಕೋಟೆ ಕಟ್ಕೊಂಡು ಕಿರೀಟ ಇಟ್ಕೊಂಡೇ ಇರ್ತಾರೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಇದು ಅಜ್ಞಾನ. ನಮಗೆ ನಾವಿಲ್ಲಿ ಬಂದಿರತಕ್ಕಂಥದ್ದು ಕೋಟೆ ಕಟ್ಟೋಕ್ಕೂ ಅಲ್ಲ, ಅಥವಾ ದೊಡ್ಡ ದೊಡ್ಡ ಆಸ್ತಿಗಳು ಮಾಡೋಕ್ಕೂ ಅಲ್ಲ, ಮಠ ಮಂದಿರಗಳು ಮಾಡೋಕ್ಕೂ ಅಲ್ಲ, ಅಥವಾ ಬ್ಯಾಂಕ್ ಬ್ಯಾಲೆನ್ಸ್ ಮಾಡೋಕ್ಕೂ ಅಲ್ಲ. ನಾವು ಬಂದಿರತಕ್ಕಂಥದ್ದು ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಒಂದು ದಿನ ಮುಕ್ತಿ ಪಡ್ಕೊಂಡು ಇಲ್ಲಿಂದ ಹೋಗಲಿಕ್ಕೆ. ಈ ಭೂಮಿ ಯಾರಿಗೂ ಶಾಶ್ವತವೂ ಅಲ್ವೇ ಅಲ್ಲ. ಆದ್ದರಿಂದ ನಮಗೆ ಮಕ್ಕಳು ಆಗದೇ ಇದ್ದರೆ ಮುಕ್ತಿ ಸಿಗೋದಿಲ್ಲ ಅನ್ನೋ ಮಾತು ತಪ್ಪು. ನಾವು ಮಕ್ಕಳಂತ ಆಗದಿದ್ದರೆ ಸ್ವರ್ಗ ಸಿಕ್ಕೋದಿಲ್ಲ.
ಸುದರ್ಶನ ಚಕ್ರ ಎಂದರೇನು?
ಸುದರ್ಶನ ಚಕ್ರ ಅನ್ನುವಂಥದ್ದು ಈ ವೈದಿಕ ಪದ್ಧತಿನಲ್ಲಿ ಹೆಚ್ಚು ಪ್ರಚಲಿತವಾಗಿದೆ. ಈ ವೈದಿಕರು ಈ ಮನೆ ಗೃಹ ಪ್ರವೇಶದ ಸಮಯದಲ್ಲಿ ಅಥವಾ ಯಾವುದೇ ಒಂದು ಮಂಗಳ ಕಾರ್ಯಗಳಲ್ಲಿ ಸುದರ್ಶನ ಚಕ್ರ ಅಂತ ಹೇಳ್ಬಿಟ್ಟು ಒಂದು ಕಲರಲ್ಲಿ ಬರೀತಾರೆ. ಒಂದು ಚಕ್ರ ಥರ ಕಲರ್ ಕಲರ್ ರಂಗೋಲಿ, ಆ ರಂಗೋಲಿನಲ್ಲಿ ಬರೀತಾರೆ. ಅದು ಇತ್ತೀಚೆಗೆ ಕೆಲವು ಕಡೆ ನಾವು ಸಹ ಗಮನಿಸಿದ್ದೀವಿ. ಯಾರೇ ಒಂದು ಹೊಸ ಮನೆ ಗೃಹ ಪ್ರವೇಶ ಮಾಡಿದ್ರೆ ಅಲ್ಲಿ ಒಂದು ಹಾಲ್ನಲ್ಲೋ ಅಥವಾ ಒಂದು ರೂಮಲ್ಲೋ ಏನು ಮಾಡ್ತಾರೆ, ಸುದರ್ಶನ ಚಕ್ರವನ್ನು ಬರೆಸಿದ್ದೀವ್ರಿ ಅಂತಾರೆ. ಸುದರ್ಶನ ಚಕ್ರ ಅಂತಕ್ಕಂಥದ್ದು ಇಲ್ಲವೇ ಇಲ್ಲ, ಈ ಜಗತ್ತಲ್ಲೇ ಇಲ್ಲ. ಸುದರ್ಶನ ಚಕ್ರ ಅಂತಕ್ಕಂಥದ್ದು ಈ ಜಗತ್ತಲ್ಲೇ ಇಲ್ಲ. ಅಥವಾ ಕೆಲವು ಕಟ್ಟುಕತೆಗಳಲ್ಲಿರಬಹುದು ಅಥವಾ ಪುರಾಣದಲ್ಲಿ ಇರಬಹುದು. ಪುರಾಣ ಎಲ್ಲ ಸತ್ಯ ಅಂತ ಯಾರೂ ನಂಬಲ್ಲ, ನಂಬಲೂಬಾರ್ದು. ಪುರಾಣ ಅದೊಂದು ಪುಂಡರ ಗೋಷ್ಠಿ ಅಂತಾರೆ ನಮ್ಮ ಶರಣರು. ಅದರಿಂದ ಪುರಾಣದಲ್ಲಿ ಬರ್ತಕ್ಕಂಥವು ಯಾವು ಕೂಡ ಸತ್ಯವಲ್ಲ. ಈ ಸುದರ್ಶನ ಚಕ್ರ ಅಂತಕ್ಕಂಥದ್ದು ಒಂದು ಪರ್ಯಾಯ ಶಬ್ದದಿಂದ ಉತ್ಪತ್ತಿಯಾಗಿದೆ. ಅದು ಯಾವುದಪ್ಪ ಅಂತಂದರೆ ಸ್ವಾದರ್ಶನ ಚಕ್ರ. ಅಂದರೆ ಒಳಗಡೆ ಸ್ವಾದರ್ಶನ, ಒಳಗಡೆ ನೋಡ್ಕೊಳ್ಳುವಂಥದ್ದು ಸ್ವಾದರ್ಶನ. ಅದು ಒಳಗಡೆ ನಮ್ಮ ಶರೀರದ ಒಳಗಡೆ ಇಂಟರ್ನಲ್ ಜರ್ನಿ, ಇಂಟರ್ ಇನ್ಸ್ಪೆಕ್ಷನ್ ಅಂತ ಹೇಳ್ತಾರೆ. ಇಂಟರಾಸ್ಪೆಕ್ಷನ್ ಅಥವಾ ಇಂಟರ್ ಇನ್ಸ್ಪೆಕ್ಷನ್, ನಾವು ಒಳಗಡೆ ನೋಡ್ಕೊಳ್ಳುವಂಥದ್ದು.
ಅದಕ್ಕೆ ಸ್ವಾದರ್ಶನ ಅಂತ ಹೇಳ್ತಾರೆ ಹೊರತು ಸುದರ್ಶನ ಚಕ್ರ ಅಂತ ಎಲ್ಲೂ ಇಲ್ಲ. ಯಾವ ಮನೆಯಲ್ಲೂ ಕೂಡ ನಾವು ಸುದರ್ಶನ ಚಕ್ರವನ್ನು ಬರೆಸಿ ಅದಕ್ಕೆ ರಂಗೋಲಿ ತುಂಬಿ ಅದರಿಂದ ಒಳ್ಳೆಯದಾಗುತ್ತೆ ಅನ್ನೋದಾದರೆ ಅದೊಂದು ಗೊಡ್ಡು ಸಂಪ್ರದಾಯ, ಅದೊಂದು ಮೂಢನಂಬಿಕೆಯ ಪರಮಾವಧಿ. ನಾವು ಎಷ್ಟು ಸೋಂಬೇರಿಗಳಿದ್ದೇವೆ ಅಂತಂದರೆ, ಪರಮಾತ್ಮ ನಮಗೆ ಒಂದು ಮನೆಯನ್ನು ಕರುಣಿಸಿದ್ದಾನೆ ಅಂತ ತಿಳ್ಕೊಳ್ಳೋಣ. ಅವನ ಕೃಪೆ ಇಲ್ಲದೆ ಈ ಜಗತ್ತಲ್ಲಿ ಕುಡಿಯೋಕೆ ನೀರು ಸಿಕ್ಕಲ್ಲ, ತಿನ್ನೋಕೆ ಅನ್ನನೂ ಸಿಕ್ಕೋದಿಲ್ಲ. ಈ ಮಾತು ಸತ್ಯಾಗಿ ಎಲ್ಲರೂ ನೆನ್ಕೊಳ್ಬೇಕು ನಾವು. ಅವನ ಕೃಪೆ ಇಲ್ಲದೆ, ಅವನ ಆಶೀರ್ವಾದ ಇಲ್ಲದೆ, ಅವನ ಕನಿಕರ ಇಲ್ಲದೆ, ಅವನ ಕೃಪೆ ಇಲ್ಲದೆ ನಾವು ಈ ಜಗತ್ತಲ್ಲಿ ಏನನ್ನೂ ಕೂಡ ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಈ ಜಗತ್ತು ಅವಂದು, ಇಲ್ಲಿ ಏನೇ ಪಡಿಬೇಕಾದ್ರೂ ಕೂಡ ಅವನೇ ನಮಗೆ ಕೊಡಬೇಕು. ನಮಗೊಂದು ಒಳ್ಳೆ ಮನೆ ಕೊಟ್ಟಿದ್ದಾನೆ ಪರಮಾತ್ಮ ಜೀವನ ಮಾಡಲಿಕ್ಕೆ ಅಂತ ಅಂದಾಗ, ನಾವು ಆ ಕೊಟ್ಟಂತಹ ಪರಮಾತ್ಮನನ್ನು ನೆನೆಲಿಕ್ಕೆ ಕೂತ್ಕೊಂಡು ಒಂದು 10 ನಿಮಿಷ ಅವನ್ನ ಧ್ಯಾನ ಮಾಡಲಿಕ್ಕೆ, ಅವನಿಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ನಮಗೆ ಸೋಂಬೇರಿತನ. ನಾವು ಆ ದೇವರನ್ನು ಪೂಜೆ ಮಾಡಿಸ್ಲಿಕ್ಕೆ ದುಡ್ಡು ಕೊಟ್ಬಿಟ್ಟು ಒಬ್ಬ ಆಳುಗಳನ್ನ ಕರೆಸ್ತೀವಿ, ಕೆಲಸದವ್ರನ್ನ ಕರೆಸ್ತೀವಿ. ಆ ಕೆಲಸದವ್ರು ಯಾರಪ್ಪ ಅಂತಂದರೆ ಪೂಜಾರಿಗಳು. ಆ ಪೂಜಾರಿಗಳನ್ನು ಕರೆಸಿ ನಾವು ಅವ್ರ ಕೈನಲ್ಲಿ ಪೂಜೆ ಮಾಡಿಸ್ತೀವಿ. ಯಾಕೆ? ಅವ್ರು ಪೂಜೆ ಮಾಡಿದ್ರೆ ನಮ್ಗೆ ಒಳ್ಳೇದಾಗೋದು. ಮನೆ ಯಾರ್ದು? ನಮ್ಮದು ಮನೆ. ದೇವರು ಕೊಟ್ಟಿರೋದು ನಮಗೆ. ನಾವು ಅವನಿಗೊಂದು thanks ಹೇಳೋದಕ್ಕೆ ಬೇರೆಯವ್ರನ್ನ ಕರೆಸಿ ಅವನ ಕೈಲಿ thanks ಹೇಳಿಸ್ತೀವಿ ಅಂದರೆ ಅದೇನು ಅರ್ಥನ ಅದು? ಅದರಲ್ಲೂ ಈ ಸುದರ್ಶನ ಚಕ್ರ ಅನ್ನೋದೆಲ್ಲ ಇದೆಯಲ್ಲ, ಇದು ತೆಗಿಬೇಕು. ಇವೆಲ್ಲ ಮಾಡಬಾರ್ದು ಮನೆಗಳಲ್ಲಿ, ಹೊಸ ಮನೆಗಳಲ್ಲಿ ಇವೆಲ್ಲ ಮಾಡಬಾರ್ದು. ಗಂಡ ಹೆಂಡತಿ ಇಬ್ಬರು ಕೂತ್ಕೋಬೇಕು, ಅಥವಾ ಮನೆ ಮಕ್ಕಳೆಲ್ಲರೂ ಕುಟುಂಬ ಪರಿವಾರ ಸಮೇತವಾಗಿ ಕೂತ್ಕೊಳ್ಬೇಕು. ಆ ದೇವರಿಗೊಂದು ಧ್ಯಾನ ಮಾಡಬೇಕು, ಆ ದೇವರಿಗೊಂದು ಹುದಿನ ಕಡ್ಡಿ ಹಚ್ಚಬೇಕು, ಆ ದೇವರಿಗೊಂದು ಪ್ರಾರ್ಥನೆ ಮಾಡಬೇಕು. ಯಾವುದೋ ಒಂದು ಪ್ರಾರ್ಥನೆಯ ಗೀತೆಗಳನ್ನು ಹಾಡಿ ಅಥವಾ ವಚನಗಳನ್ನು ಹಾಡಿ ಆ ಪರಮಾತ್ಮನನ್ನು ಕೊಂಡಾಡುವಂತಹ ಯಾವುದಾದ್ರೂ ಒಂದೆರಡು ಶ್ಲೋಕಗಳನ್ನು ಹೇಳಿ, ಪರಮಾತ್ಮ ನಿನ್ನಿಂದ ನಮಗೆ ಈ ಮನೆ ಲಭ್ಯ ಆಗಿದೆ, ನಿನ್ನ ಕೃಪೆಯಿಂದ ಮಾತ್ರನೇ ಇದು ನಮಗೆ ಸಾಧ್ಯ ಆಗಿದೆ, ಈ ಮನೆಯನ್ನು ಕೊಟ್ಟವರು ನೀನಪ್ಪ, ಈ ಪಂಚಭೂತಗಳ ಒಡೆಯ ನೀನಾಗಿದೆ, ಆ ಪಂಚಭೂತಗಳನ್ನು ಉಪಯೋಗಿಸಿಕೊಂಡು ಮನೆ ಕಟ್ಟಿದ್ದೀವಿ, ನಿನಗೆ ಇಗೋ ನಾವು ನಿನಗೆ ಶರಣಾಗಿದ್ದೀವಿ, ನಾವು ನಿನಗೆ ತೃಪ್ತಿಯಿಂದ ನಾವು ನಿನಗೆ ಕೈ ಮುಗಿತಾ ಇದ್ದೀವಿ, ಧನ್ಯವಾದಗಳು ಪರಮಾತ್ಮ, ನೀನು ನನಗೆ ಅನುಗ್ರಹಿಸಿದ್ಯಾ ಒಂದು ಹೊಸ ಮನೆಯನ್ನು ಅಂತ ಹೇಳಿದ್ರೆ ಅವನಿಗೆ ಎಷ್ಟು ಖುಷಿ ಆಗುತ್ತೆ ಪರಮಾತ್ಮನಿಗೆ. ನಾವು ಯಾರೋ ಪುರೋಹಿತರನ್ನು ಕರ್ಕೊಂಡು ಬಂದು ಆ ಪುರೋಹಿತರುಗಳನ್ನ ಕುಂಡ್ರಿಸಿ ಅರ್ಥವಿಲ್ಲದಂತಹ ಈ ಆಚರಣೆಗಳನ್ನೆಲ್ಲ ಮಾಡಿ ಸುದರ್ಶನ ಚಕ್ರವನ್ನು ಬರೆಸಿ ಹೋಮವನ್ನು ಮಾಡಿಸಿ, ಆ ಹೋಮ ಮಾಡೋದಿನಂತೂ ಅದರ ಹೊಗೆಗೆ ಮನೆಯೆಲ್ಲ ಹೊಗೆ ಆಗಿ ಬಂದೋರ ಕಣ್ಣೆಲ್ಲ ಕೆಂಪಗಾಗಿ ಎಲ್ಲರ ಕಣ್ಣಲ್ಲೂ ನೀರು ಬರ್ತಾ ಇರ್ತದೆ.
ನೋಡಿ, ಹೊಸ ಮನೆ ಕಟ್ಟಿದ ದಿನ ಎಲ್ಲರೂ ಕಣ್ಣಲ್ಲಿ ನೀರು ಹಾಕ್ಬೇಕಾ? ಯಾರ ಮುಖ ನೋಡಿದ್ರು ಕಣ್ಣು ಊದ್ಕೊಂಡು ಇಷ್ಟು ತಪ್ಪಾಗಿರ್ತದೆ ಆ ಹೊಗೆಗೆ. ಯಾರ ಮುಖ ನೋಡಲಿ ಯಾರ ಮುಖದಲ್ಲೂ ನಗು ಇರೋದಿಲ್ಲ, ಕಣ್ಣು ಉಜ್ಕೊಳ್ತಾ ಇರ್ತಾರೆ. ಇದು ಬೇಕಾ? ಇದ್ರ ಜೊತೆಗೆ ಒಂದು 5 kg ಅನ್ನನ ತಗೊಂಡೋಗಿ ಮನೆ ಮುಂದೆ, ಹೊಸ ಮನೆ ಮುಂದೆ ಅದಕ್ಕೊಂದಷ್ಟು ಅರಿಶಿನ ಕುಂಕುಮ ಚೆಲ್ಲಿಬಿಟ್ಟು ಆಚೆ ಹಾಕ್ಬಿಟ್ಟು ಬಂದ್ಬಿಡೋದು. ಏನು ಮನೆ ತಿಂತದ? ಆ ಮನೆ ಆ ಇಟ್ಟಿಗೆಯಿಂದ, ಮಣ್ಣಿಂದ, ಕಟ್ಟಿಗೆಯಿಂದ ಮಾಡಿರ್ತಕ್ಕಂಥ, ಕಲ್ಲಿನಿಂದ ಮಾಡಿರ್ತಕ್ಕಂಥ ಮನೆ ಅನ್ನ ಊಟ ಮಾಡ್ತದ? ಹಸಿದ ಎಷ್ಟೋ ಹೊಟ್ಟೆಗಳು ಆಚೆ ಕಾಯ್ಕೊಂಡಿರುವಾಗ ಅನ್ನವನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಅಲ್ಲಿ ಮನೆಗೆ ಎಡೆ ಇಡೋದಂತೆ, ಪಂಚಭೂತಗಳಿಗೆ ಎಡೆ ಇಡೋದಂತೆ. ಆ ಪಂಚಭೂತಗಳು ಅಂತಕ್ಕಂಥವು ಎಲ್ಲವೂ ಕೂಡ ಘನವಸ್ತುಗಳೇ, ಅವೆಲ್ಲವೂ ಕೂಡ. ಇಂತಹ ಅಜ್ಞಾನ ನಮ್ಮಿಂದ ಹೋಗದ ಹೊರತು ನಾವು ಉದ್ಧಾರ ಆಗೋದಿಲ್ಲ, ನಮಗೆ ಪರಮಾತ್ಮನ ಜ್ಞಾನ ಲಭಿಸೋದೇ ಇಲ್ಲ. ಆದ್ದರಿಂದ ದಯವಿಟ್ಟು ನಮ್ಮ ಶರಣರು ಹೇಳಿರೋ ಪ್ರಕಾರವಾಗಿ ನಾವೆಲ್ಲರೂ ನಡ್ಕೊಳ್ಳೋಣ. ಇಂತಹ ಅಜ್ಞಾನದ ನಡೆಗಳನ್ನು ನಾವು ನಡಿಬಾರ್ದು. ನಮಗೆ ಪರಮಾತ್ಮ ದಯಪಾಲಿಸಿದ ಈ ಮನೆ ಗೃಹ ಪ್ರವೇಶ ದಿನ ನಾವೆಲ್ಲರೂ ಸೇರಿಕೊಂಡು ಅವನಿಗೆ ಧ್ಯಾನ ಪೂಜೆಯನ್ನು ಮಾಡಿ, ಅವನಿಗೆ ಪ್ರಾರ್ಥನೆ ಹಾಡುಗಳನ್ನು ಹಾಡಿ ಅವನಿಗೊಂದು ಕೃತಜ್ಞತೆ ಸಲ್ಲಿಸಿದರೆ ಸಾಕು. ಆದ್ದರಿಂದ ಈ ಸುದರ್ಶನ ಚಕ್ರ ಅಂತಕ್ಕಂಥದ್ದನ್ನು ಯಾರೂ ಮಾಡಲಿಕ್ಕೆ ಹೋಗಬೇಡಿ. ಸ್ವದರ್ಶನ, ನಾವು ಒಳಗಡೆ ದರ್ಶನ ಮಾಡ್ಕೊಳ್ಬೇಕು. ಏನು ಒಳಗಡೆ ಏನು ದರ್ಶನ ಮಾಡ್ಕೊಳ್ಬೇಕು ಅಂತಂದರೆ, ಈ ಶರೀರವನ್ನು ಪರಮಾತ್ಮ ಎಷ್ಟು ಚೆನ್ನಾಗಿ ರಚನೆ ಮಾಡಿದ್ದಾನೆ, ಇಂದ್ರಿಯಗಳನ್ನು ಕೊಟ್ಟಿದ್ದಾನೆ, ಪಂಚೇಂದ್ರಿಯಗಳನ್ನು ಕೊಟ್ಟಿದ್ದಾನೆ, ಕರ್ಮೇಂದ್ರಿಯಗಳನ್ನು ಕೊಟ್ಟಿದ್ದಾನೆ. ಒಳಗಡೆ 9 ಚಕ್ರಗಳಿದ್ದಾವೆ. ಆ 9 ಚಕ್ರಗಳು ಈ ದೇಹದ ಬೇರೆ ಬೇರೆ ಭಾಗಗಳನ್ನು ನಿಯಂತ್ರಿಸ್ತಾ ಇದ್ದಾವೆ. ಈ ಇಡೀ ಶರೀರವನ್ನು ಆತ್ಮ ಅಂತಕ್ಕಂಥ ಒಂದು ಶಕ್ತಿ, ಅದು ನಾನೇ ಆಗಿದ್ದೀನಿ, ನಾನು ಆತ್ಮ, ನಾನು ಈ ಶರೀರವನ್ನು ನಾನು ಸಂಪೂರ್ಣವಾಗಿ ನನ್ನ ಹತೋಟಿಯಲ್ಲಿ ಇಟ್ಕೊಂಡು ನಾನೇ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಈ ಶರೀರ ನನ್ನ ವಾಹನ, ನಾನು ಈ ಶರೀರದ ಯಜಮಾನ. ಇದನ್ನು ಒಳಗಡೆ ನಾವು ನೋಡ್ಕೊಳ್ಬೇಕು. ನಾವು ಒಳಗಡೆ ನೋಡಿಕೊಂಡು ಉಸಿರಾಟ ಹೆಂಗಾಡ್ತಾ ಐತೆ, ಇದು ಯಾವ ಜನ್ರೇಟ್ರು, ಅಲ್ಲಿ ಯಾವ ಜನ್ರೇಟ್ರು ಈ ಶಾಖವನ್ನು ಉತ್ಪತ್ತಿ ಮಾಡ್ತಾ ಐತೆ, ಯಾವ ರೀತಿ ಈ ಶರೀರಕ್ಕೆ ಚೈತನ್ಯ ಬರ್ತಾ ಐತೆ, ಇವೆಲ್ಲವನ್ನು ಕೂಡ ನಾವು ಕೂತ್ಕೊಂಡು ಈ ಪರಮಾತ್ಮನ ಈ ಚಮತ್ಕಾರವನ್ನು, ಈ ಶರೀರ ರಚನೆ ಮಾಡಿರ್ತಕ್ಕಂಥ ಪರಮಾತ್ಮನ ಶರೀರವನ್ನು ನಾವು ಒಳಗಡೆಯಿಂದ ನಾವು ನೋಡ್ಕೊಳ್ಬೇಕು. ಒಳಗಡೆಯಿಂದ ನೋಡಿಕೊಂಡಾಗ ನಾನು ಆತ್ಮ ಅಂತ ಗೊತ್ತಾಗುತ್ತೆ, ನಮ್ಮ ತಂದೆ ಪರಮಾತ್ಮ ಅಂತ ಗೊತ್ತಾಗುತ್ತೆ. ಅವಾಗ ಆತ್ಮ ಮತ್ತು ಪರಮಾತ್ಮನ ಇಬ್ಬರ ಸಂಬಂಧ ಗಟ್ಟಿಯಾಗುತ್ತೆ. ಇದು ಇಂಟರ್ ಇನ್ಸ್ಪೆಕ್ಷನ್, ಇಂಟರಾಸ್ಪೆಕ್ಷನ್, ಇದು ಸ್ವದರ್ಶನ. ಅದನ್ನು ಬಿಟ್ಟು ಎಲ್ಲೋ ಅಂಗಡಿಲಿ ಸಿಕ್ಕುವಂಥ ರಂಗೋಲಿ ತೊಗೊಂಡು ಬಂದು ಕಲರ್ ಕಲರ್ ಮಾಡಿಬಿಟ್ಟು ಒಂದು ಚಕ್ರ ಥರ ಬರೆದ್ಬಿಟ್ಟು ಇದು ಸುದರ್ಶನ ಚಕ್ರ, ಇದನ್ನು ಮನೆಯಲ್ಲಿ ಹೊಸ ಮನೆಯಲ್ಲಿ ಬರೆದು ಬಿಟ್ಟರೆ, ಇದನ್ನು ಮಾಡಿಬಿಟ್ರೆ ಒಳ್ಳೇದಾಗ್ಬಿಡ್ತದೆ.
ಇದು ಒಳ್ಳೇದಾಗೋದಾದರೆ ಆ ಪೂಜಾರಿಗೆ ಫಸ್ಟ್ ಒಳ್ಳೇದಾಗಲಿ, ಆ ಪುರೋಹಿತರಿಗೆ ಫಸ್ಟ್ ಒಳ್ಳೇದಾಗಲಿ, ಅವ್ರ ಮನೆಯಲ್ಲೇ ಬರ್ಕೊಂಡು ಅವ್ರು ಫಸ್ಟು ಪ್ರಯೋಜನವನ್ನು ಪಡ್ಕೊಳ್ಳಿ. ಇವ್ರಿಗಾಗಲೇ ಪರಮಾತ್ಮ ಇವ್ರಿಗೆ ಒಳ್ಳೇದು ಮಾಡಿಬಿಟ್ಟಿದೆ, ಒಂದು ಹೊಸ ಮನೆಯೇ ಇವ್ರಿಗೆ ಆಗಿಬಿಟ್ಟಿದೆ. ಪಾಪ ಅವ್ನಿಗೊಂದು ಹೊಸ ಮನೆಯೂ ಇರಲ್ಲ, ಯಾವುದೋ ಬಾಡಿಗೆ ಮನೇಲಿ ಇರ್ತಾರೆ. ಫಸ್ಟ್ ಅವ್ರಿಗೆ ಒಳ್ಳೇದಾಗಲಿ. ಆದ್ದರಿಂದ ಮೂಢನಂಬಿಕೆಗಳನ್ನು ನಾವು ಬಿಡಲೇಬೇಕು ಅಂತೇಳ್ಬಿಟ್ಟು ನಾವು ನಮ್ಮ ಶರಣರ ಪರವಾಗಿ ನಿಮ್ಮನ್ನು ಕೇಳ್ಕೊಳ್ತೀವಿ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.